ನಿಮ್ಮಿಬ್ಬರ ಕಾಂಬಿನೇಷನ್ ಅಲ್ಲಿ ಮತ್ತೆ ಸಿನಿಮಾ ಬರ್ತಾ ಇದೆ ಅಂದ ತಕ್ಷಣ ಎಲ್ಲಾ ಅಭಿಮಾನಿಗಳಲ್ಲಿ ಕೌತುಕತೆ ಇದ್ದಿದ್ದು ಮ್ಯಾಕ್ಸ್ 2ನೇ ಬರುತ್ತೆ ಅಂತ ಅನ್ಕೊಂಡ್ರು. kichcha sudeep ಸರ್ ಇದೇ ವೇದಿಕೆಯಲ್ಲಿ ಹೇಳಿದ್ರು ಮ್ಯಾಕ್ಸ್ 2 ಅಲ್ಲ ಅಂತ ಹೇಳ್ಬಿಟ್ಟು. ಸೊ ಮ್ಯಾಕ್ಸ್ ಸಿನಿಮಾದಲ್ಲಿ kichcha sudeep ಅವರನ್ನ ಡಿಫರೆಂಟ್ ಆಗಿ ತೋರಿಸಿದಾರ ಸರ್. ಈಗ ತಾನೇ ಹೇಳ್ತಾ ಇದ್ರು ಮೂರ್ ಶೇಡ್ಸ್ ಅಲ್ಲೇನೋ ಕಾಣಿಸ್ಕೊಳ್ತೀನಿ ಅಂತ ಹೇಳ್ಬಿಟ್ಟು. ಸೊ ಈ ಮ್ಯಾಕ್ಸ್ಗೂ ಈ ಸಿನಿಮಾಗೂ ಕ್ಯಾರೆಕ್ಟರೈಸೇಷನ್ ಅಲ್ಲಿ kichcha sudeep ಅವರಲ್ಲಿ ಏನೆಲ್ಲ ಚೇಂಜಸ್ ಮಾಡಿದ್ರಿ ಅಂಡ್ ಎಷ್ಟು ಚಾಲೆಂಜ್ ಅಂತ ಅನ್ನಿಸ್ತು ನಿಮಗೆ ಅಂತ?
ಸರ್, ಟೋಟ್ಲಿ ಡಿಫ್ರೆಂಟ್ ಮೂವಿ ಇದು. ಸಾರ್ ಫನ್ ಮೂಡಲ್ಲಿ ಇದ್ದಾರೆ. ಓಪನಿಂಗ್ ஒரு 10 ಮಿನಿಟ್ಸ್ ಸೀನ್ ಇದೆ. ಥಿಯೇಟ್ರ್ ಮರಣ ಮಾಸ್ ಆகும். ಸಮ fun and jolly, more than Max emotional better.
Next cinema ಏನಾದ್ರು ಬಂತು ಅಂತಂದ್ರೆ, ಅಂದ್ರೆ ಈಗಾಗಲೇ ಎರಡನೇ ಸಿನಿಮಾ ಮಾಡ್ತಿದ್ರೆ, ಮೂರನೇ ಸಿನಿಮಾ ಬಂದ್ರೆ ಅವಾಗಾದ್ರೂ ಹೀರೋಯಿನ್ ಕೊಡ್ತೀರಾ ಅಂತ? ಸರ್, ಈಗಾಗಲೇ ಮ್ಯಾಕ್ಸ್ ಹಿಟ್ಟಾಗಿದೆ, ಇದು ಈ ಸಿನಿಮಾನು ಕೂಡ ಹಿಟ್ಟಾಗುತ್ತೆ ಅನ್ನುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಿದೆ. ಮೂರನೇ ಸಿನಿಮಾಗಾದ್ರೂ ನಿಮ್ಮಿಬ್ಬರ ಕಾಂಬಿನೇಷನ್ ಅಲ್ಲಿ ಹೀರೋಯಿನ್ ಇರ್ತಾರಾ ಅಂತ?
ಈ ಸಿನಿಮಾಲೆ.
ನನ್ನ ನೋಡಿ ಅಷ್ಟು ಬೇಜಾರಾಗಿದೆ ನಿಮಗೆ?
ಇಲ್ಲ ಸರ್, ಹಂಗಂತಲ್ಲ ಸರ್, ನಿಮ್ಮ ರೊಮ್ಯಾನ್ಸ್ ನ ಕನ್ನಡ ಆಡಿಯನ್ಸ್ ಮಿಸ್ ಮಾಡ್ಕೊಳ್ತಿದ್ದಾರೆ ಅಂತ ಅಷ್ಟೇ ಸರ್.
ಸರ್, ಇದು ಆಕ್ಚುಲಿ ಒಳ್ಳೆ ಪಾಯಿಂಟ್ ಸರ್. ಏನ್ ಹೀರೋ ಹೋಯ್ಕ್ಲೆ heroine?
Sir, but Srinidhi Shetty, Satyajyothi ಅವ್ರು ಆಗ್ಲೇ ಅವ್ರಿಗೆ ಅಡ್ವಾನ್ಸ್ ಕೊಟ್ಟಿದಾರಲ್ಲ, ಅವ್ರೇನಾದ್ರು ಬರ್ತಾರಾ ಫೀಮೇಲ್ ಲೀಡ್ ಆಗಿ?
ಹಾ.
ಶ್ರೀನಿಧಿ ಶೆಟ್ಟಿನ actually for Cheran's movie Srinidhi Shetty was part of it. Will she continue?
She is still a part of Cheran's film.